ಸ್ನೇಹಿತರುಗಳು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ರೆ, ಬೆಂಗಳೂರು ಸಿಟಿ ನಾಲ್ಕೈದು ಎಂ ಎಲ್ ಎಗಳು ಕೂತು ಐದಾರು ಜನ ಕೂತ್ಕೊಂಡು ಬಹಳ ಶಾಂತಿಯಿಂದ ಕೇಳ್ತಾ ಇದ್ದಾರೆ, ಬಹಳ ಸಂತೋಷ. Central government central government urban development minister, you have done a wonderful job ಅಂತೇಳಿ ನಮ್ಮ ಸರ್ಕಾರಕ್ಕೆ ಅವಾರ್ಡ್ ಕೊಟ್ಟಿದ್ದಾರೆ ಆನ್ this. So ನಾನು ಅದೇನು ದೊಡ್ಡದು ಅಂತ ಕಿರೀಟ ಅಂತ ಹೇಳೋದಿಲ್ಲ, ಅಟ್ಲೀಸ್ಟ್ ಒಂದು ರೆಕಗ್ನೈಸ್ ಮಾಡಿದ್ದಾರೆ, ಅದು ನಮಗೆ ಬಹಳ ಸಂತೋಷ. ಸೊ ಅದಕ್ಕೆ ಈ ಮುಂದಕ್ಕೆ ಟ್ಯಾಕ್ಸ್ ಕೂಡ ಇದನ್ನ ಕಂಪ್ಯೂಟರೈಸ್ ಆಗ್ತದೆ, ಮಿಸ್ಯೂಸ್ ಆಫ್ ಏರಿಯಾ ಕೂಡ ನಿಂತ್ಕೊಳ್ತದೆ, ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮು ಇದಕ್ಕೆಲ್ಲ ಅದಕ್ಕೊಂದು ಸ್ವಲ್ಪ ಏನು ಟ್ಯಾಕ್ಸ್ ಸೋರಿಕೆ ಆಗ್ತಾ ಇತ್ತು, ಏರಿಯಾ ಸೋರಿಕೆ ಆಗಿ ಅದೆಲ್ಲ ಕೂಡ ನಿಲ್ಲಿಸುವಂತ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೇವೆ. ಖಾತಾ ಖಾತಾ ಜೊತೆ ವಿಚಾರದಲ್ಲಿ ಯಾರು ಕಾಂಪ್ರಮೈಸ್ ಮಾಡ್ಕೊಳ್ತಿರುವಂತ. ಆಮೇಲೆ ಮಿಕ್ಕಿದ್ದು ಒಂದೊಂದು ದಾಖಲೆ ಏನಂತಂದ್ರೆ, ಆ ಬಹುಶಃ ನಮ್ಮ ಎಂ ಎಲ್ ಎಗಳಿಗೆಲ್ಲ ಗೊತ್ತಿದೆ, ಅವ್ರವ್ರದ್ದು ಮುಂದಕ್ಕೆ ದಾಖಲೆಗಳ ಸಮೇತ ಯಾರು ಬೇಕಾದ್ರೂ ತೆಗೆದು ನೋಡ್ಬೋದು. ಅವ್ರದ್ದು ಮುಂದಕ್ಕೆ ಏನೇ ಆಸ್ತಿ ಇದ್ರು ನೋಡಿ, ಒಂದು ಫೋಟೋನು ಇರ್ತದೆ, ಅವ್ರ ಮನೆ ಬಿಲ್ಡಿಂಗ್ ಫೋಟೋನು ಇರ್ತದೆ. ಆ ರೀತಿ ದಾಖಲೆಗಳನ್ನ ನಾವು ಕೊಡ್ತಾ ಇದ್ದೀವಿ. ಯಾರು ಮಿಸ್ಯೂಸ್ ಮಾಡ್ಕೊಳ್ಳೋದಿಲ್ಲ, ಎಲ್ಲಿಂದ ಬಂತು ಅಂತೇಳಿ ಅವ್ರ ಗೋಟ ಈಗ ಕೊನೆ ಕೊನೆಗೆ ಗಂಡ ಹೆಂಡತಿ ಇಬ್ರು ಜೊತೆಗಿರ್ತದೆ, ಅದು ಕೂಡ ಇದೆ. ಆ ತರ ಒಂದು ಮುಂದಕ್ಕೆ ಇದೊಂದು ಇತಿಹಾಸ ಪುಟಕ್ಕೆ ಈ ದಾಖಲೆಗಳ ವ್ಯವಹಾರ ಸೇರ್ಬೇಕು ಅನ್ನೋ ದೃಷ್ಟಿಯಿಂದ ಯಾರು ಮಿಸ್ಯೂಸ್ ಮಾಡ್ಕೊಳ್ಬಾರ್ದು, ಯಾರು ಬೋಗಸ್ ರಿಜಿಸ್ಟ್ರೇಷನ್ ಮಾಡ್ಕೋಬಾರ್ದು. ಆ ಒಂದು ಮೂವತ್ತು ನಲವತ್ತಿತ್ತು ಅಂದ್ರೆ ಮೂವತ್ತು ನಲವತ್ತು ಅವನ್ ತಗೊಂಡು ಯಾವನ ರೆವಿನ್ಯೂ ಇನ್ಸ್ಪೆಕ್ಟರ್ ಅಡ್ಜಸ್ಟ್ ಮಾಡ್ಕೊಂಡು ತಿರ್ಗಾ ತಡಿ ಎಕ್ಸ್ಟ್ರಾ ಬರ್ಕೊಳ್ಳೋದು, ಇವೆಲ್ಲ ಕೂಡ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದಕ್ಕೊಂದು ದೊಡ್ಡ ವ್ಯವಸ್ಥೆ ಮಾಡಿದೀವಿ, ಎಲ್ಲರೂ ಕೂಡ ಮಾಡ್ಕೊಂಡಿದೆ. ಇದಲ್ಲದೆ ಅಧ್ಯಕ್ಷರೇ, ಈ ಮನೆ ಕಟ್ಟೋನು ಇದಾನಲ್ಲ, ಅವನು ಬಹಳ ಹ್ಯಾರಾಸ್ಮೆಂಟ್ ಆಗ್ತಿತ್ತು ಪ್ಲಾನ್ ಸ್ಯಾಂಕ್ಷನ್ಸ್ಗೆ ಮತ್ತೊಂದಕ್ಕೆಲ್ಲ ಹ್ಯಾರಾಸ್ಮೆಂಟ್. ಬಡವ್ರಿಗೆ ಸೈಟ್ಗೆ ಲೈಸೆನ್ಸ್ ತಗೊಳ್ಳೋನು, ಈ ಪಂಚಾಯತ್ ಹಳ್ಳಿ ಪಂಚಾಯತಿ ಲೈಸೆನ್ಸ್ ಕೆತ್ತಿರ್ತಾರಲ್ಲ, ವಿಲೇಜ್ ಅಕೌಂಟೆಂಟ್ ತಾವು, ಪಿ ಡಿ ಒ ತಾವು, ಹಂಗೆ ಇಲ್ಲೂ ಕೂಡ ಮನೆ ನಕ್ಷೆಗೆ ಅದಕ್ಕೆ ಫಿಫ್ಟಿ ಏಯ್ಟಿವರೆಗೂ ಕೂಡ ನಾನು ಕೂತ್ಕೊಂಡು ಮಾತಾಡಿ ಒಂದು ಎಂಪ್ಯಾನಲ್ಡ್ ಇಂಜಿನಿಯರ್ಸ್ ಆರ್ಕಿಟೆಕ್ಟ್ಸ್ಗೆ ಅವ್ರಿಗೆ ಜವಾಬ್ದಾರಿ ತೆಗೆದುಕೊಂಡು ಫಾರ್ the first time ಐವತ್ತು ಎಂಬತ್ತು ಮುನ್ನೂರ ಎಪ್ಪತ್ತೈದು ಸ್ಕ್ವೇರ್ ಮೀಟರ್ಸ್ವರೆಗೂ ಕೂಡ ಮಾರ್ಚ್ ಇಪ್ಪತ್ನಾಲ್ಕರಲ್ಲೇ ನಾನು ಅವ್ರಿಗೆ ನೀವೇ ಲೋ ಆನ್ಲೈನ್ ಅಲ್ಲಿ ಹಾಕೊಂಡು ಯಾರಿಗೂ ಒಂದು ರೂಪಾಯಿ ಲಂಚ ಕೊಡಬಾರ್ದು ಅನ್ನೋದನ್ನ ತೀರ್ಮಾನ ಮಾಡಿ ಅವ್ರಿಗೆ ಪಂಚ ಇದನ್ನ ಬಿಲ್ಡಿಂಗ್ ಲೈಸೆನ್ಸ್ ಕೊಡುವಂಥದ್ದು ನಂಬಿಕೆ ನಕ್ಷೆ ಮುನಿಯಪ್ಪನವರೇ, ಅಂದ್ರೆ ನಿಮ್ಮ ಪ್ಲಾನ್ ಮೇಲೆ ನಿಮಗೆ ನಂಬಿಕೆ, ಸೊ ನೀವೇ ಅದನ್ನ ಆರ್ಕಿಟೆಕ್ಟ್ ಯಾವ ಆಫೀಸರ್ ಹತ್ರ ಕೊಡಕ್ ಹೋಗ್ಬಿಡಿ ಅಂತೇಳಿ ಅದಕ್ಕೆ ಓ ಸಿ ಕೊಡೋದು, ಇದನ್ನ ಕೊಡೋದು ಎಲ್ಲ ಕೂಡ ಅವ್ರ ಮೇಲೆ ಜವಾಬ್ದಾರಿ ಕೊಟ್ಟ. ಇನ್ನು ಈ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ತಂದಿದೆ ಈ ಆರ್ ಕೆ ಇವರು ಆಡಿಟರ್ಗಳೆಲ್ಲ ಸರ್ಟಿಫೈ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಒಂದು ಅವಕಾಶ ಇದೆ. ಆ ರೀತಿ ಅದನ್ನು ಕೂಡ ನಾವು ಮಾಡಿದ್ದೇವೆ ಅಧ್ಯಕ್ಷರೇ. ಈಗಾಗಲೇ ಒಂಬತ್ತು ಸಾವಿರ ಪ್ಲಾನ್ಗಳನ್ನ ಕೂಡ ಈಗಾಗಲೇ ನಾವು ಇಶ್ಯೂ ಮಾಡಿದ್ದೇವೆ, ಪ್ರಾರಂಭ ಮಾಡಿದ್ದೇವೆ. ಇನ್ನ ಹೆಚ್ಚಿಗೆ ಪ್ರಚಾರನ ಅದಕ್ಕೆ ತೆಗೆದುಕೊಂಡು ಬರ್ತದೆ. ಇದಲ್ಲದೆ ಅಧ್ಯಕ್ಷರೇ, ನಮ್ಮ ಎಂ ಎಲ್ ಎ ಗೊತ್ತಿತ್ತು, ಎಂ ಎಲ್ ಎಗಳಿಗೆಲ್ಲ ಗೊತ್ತಿದೆ. ಈ ಒನ್ ಟೈಮ್ ಸೆಟಲ್ಮೆಂಟ್ ಕೂಡ ಮತ್ತೆ ತಂದೆ. ಈ ಟ್ಯಾಕ್ಸ್ ಏನ್ ಸಿಕ್ಕಾಪಟ್ಟೆ ಹಾಕ್ಬಿಟ್ಟಿದ್ರು, ಅದೇನೇನೋ ಲೆಕ್ಕ ಇತ್ತು, ಎರಡು ಪರ್ಸೆಂಟ್ ಇತ್ತು, ಕಡಿಮೆ ಇತ್ತು, ಸ್ವಲ್ಪ ಲಕುನ ಇತ್ತು. ಇಲ್ಲೇ ಅಮೆಂಡ್ಮೆಂಟ್ ತಂದ್ರೆ ಪಾಪ ಅವರೆಲ್ಲ ಒಪ್ಕೊಂಡ್ರು, ಬಹಳ ಸಂತೋಷದಿಂದ ಆಯ್ತು, ಇದನ್ನ ಒಳ್ಳೇದಾಯ್ತು, ಇದನ್ನ ಮಾಡಿ ಅಂತ ಇಲ್ಲೂ ಕೊಟ್ರು, ಅಲ್ಲೂ ಕೊಟ್ರು. ಅದಾದ್ಮೇಲೆ ಮಾಡಿದಾಗ ಈಗಾಗಲೇ ಸುಮಾರು ಎರಡು ಲಕ್ಷದ ಅರವತ್ತು ಸಾವಿರ ಓನರ್ಸ್ಗೆ ಬೆನಿಫಿಟ್ ಆಯ್ತು. ಸಾವಿರದ ಇನ್ನೂರು ಕೋಟಿ ರೂಪಾಯಿ ಎಕ್ಸ್ಟ್ರಾ ಟ್ಯಾಕ್ಸ್ ಬಂತು ಬಂತು ದುಡ್ಡು. ನಾನು ಸಾವಿರದ ಇನ್ನೂರು ಕಟ್ಟರು ಕಟ್ಟಿದ್ರು ಜನ, ಅವ್ರಿಗೆಲ್ಲ ಟ್ಯಾಕ್ಸ್ ಎಲ್ಲ ಮನ್ನಾ ಮಾಡ್ದೋ, ಬಡ್ಡಿ ಗಿಡ್ಡಿ ಅವು ಎಲ್ಲ ಪೆನಾಲ್ಟಿ ಗಿನಾಲ್ಟಿ ಎಲ್ಲ ಬಡ್ಡೆ ಮಾಡ್ದೋ. ಸಾವಿರದ ಇನ್ನೂರು ಕೋಟಿ ರೂಪಾಯಿ ಬೆಂಗಳೂರಿಗೆ ಒನ್ ಟೈಮ್ ಸೆಟಲ್ಮೆಂಟ್ಸ್ ಬಂದಿದ್ದೀವಿ. ಈ ಟಿ ಡಿ ಆರ್ದು ಒಂದು ದೊಡ್ಡ ಗಂದಲ ಗೊಂದಲ ಆಗಿತ್ತು, ನಿಮ್ಗೂ ಅದು ಗೊತ್ತು. ಒಂದ್ ಮನೇಲಿ ಈಗ ನಮ್ಮ ಬಸವರಾಜ್ ಕೂತಿರೋದು ರೆವಿನ್ಯೂ ಇರ್ತದೆ, ಪಕ್ಕದಲ್ಲಿ ವಿಶ್ವನಾಥ್ ಇರೋದು ಕಮರ್ಷಿಯಲ್ ಇರ್ತದೆ, ಇವರ ಕೂತಿರೋದು ಇದು ರೆಸಿಡೆನ್ಷಿಯಲ್ ಇರ್ತದೆ, ಆ ಪಕ್ಕದಲ್ಲಿ ಕೂತಿರೋರು ಅಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಇರ್ತದೆ, ಒಂದೇ ರೋಡಲ್ಲಿ ಇರ್ತಾನೆ. ಅದೊಂದು ದೊಡ್ಡ ಗೊಂದಲ ಇತ್ತು. ನಾನು ಅದನ್ನ ಕ್ಯಾಬಿನೆಟ್ ಹೋದು ಇದು ಸರಿ ಇಲ್ಲ ಅಂತ ಹೇಳಿ ಅವ್ರ ಕೈಲಿ ಏನೇನ್ ಬೇಕೋ ಡೆವಲಪ್ಮೆಂಟ್ ಫೀಸ್ ಕೊಟ್ಟು ಅದನ್ನ ಒಂದು ಸಿಂಪಲ್ ಪ್ರೊಸೀಜರ್ ಮಾಡಿ ಎಲ್ಲರಿಗೂ, ಯಾಕೆಂದ್ರೆ ಬೆಲೆ ಒಂದ್ ರೋಡಲ್ಲಿ ಇದ್ರೆ ಎಲ್ಲ ಬೆಲೆ ತಾನೆ, ಅವ್ನ್ ಕನ್ವರ್ಷನ್ ಮಾಡ್ಕೊಳ್ಳಿಲ್ಲ ಅಂತ ಅಂದ್ಬಿಟ್ಟು ಅವ್ನ್ ತೊಂದರೆ ಆಗೋದು ಬೇಡ ಅಂತೇಳಿ ಅದನ್ನು ಕೂಡ ಸರಳ. ಹಿಂದೆ ಯಾವ್ದೋ ಕಾಲದಲ್ಲಿ ನಾ ಅದಕ್ಕೆಲ್ಲ ಹೋಗೋದು ಬೇಡ, ಅದೊಂದು ದೊಡ್ಡ ಸ್ಕ್ಯಾಂಡ್ಲೇ ನಡೀತಾ ಇದೆ. ನಮ್ಮ ಬಳ್ಳ ಇದರಲ್ಲಿ ರಾಮನಗರದಲ್ಲಿರೋರ್ಗೂ ಬೆಂಗಳೂರಲ್ಲಿ ಬೇಕು ಅಂತ ಕೋಟಾಟ ತಂದು ಇವೆಲ್ಲ ಏನೇನೋ ಇಶ್ಯೂಸ್ ಇದೆ, ಅದಕ್ಕೆ ಈಗ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಹಿಂಗೆ ಆ ಇದನ್ನು ಕೂಡ ಈ ಟಿ ಡಿ ಆರ್ ವಿಚಾರ ಕೂಡ ನಾನು ಸೆಟಲ್ಮೆಂಟ್ ತೆಗೆದುಕೊಂಡು ಬಂದು ಇಂಪ್ಲಿಮೆಂಟ್ ಆಗಿದೆ, ಮಾಡ್ತಾ ಇದೀವಿ, already we are started it. ಅದಾದ್ಮೇಲೆ ಅಧ್ಯಕ್ಷರೇ, ಇನ್ನೊಂದು ಮುಖ್ಯವಾಗಿ ಇಡೀ ರಾಜ್ಯದಲ್ಲಿ ನಮ್ಮ ಸತೀಶ್ ರೆಡ್ಡಿಗಿಲ್ಲ, ಈ ಸತೀಶ್ ರೆಡ್ಡಿಯಿಂದಲೇ ಈಗ ಶುರುವಾಗಿದ್ದು ಹಿಂದೆ bjp ಗೌರ್ಮೆಂಟ್ ಅಲ್ಲಿ ಬಿ ಖಾತೆ ಬಿ ಖಾತೆ ಅಂತ ಬಿ ಖಾತೆ ಅಂತ ಬಿ ಖಾತೆ ಅಂತ ಒಂದು ಶುರು ಮಾಡಿದ್ರು. ಅದನ್ನ ಹೆಂಗೆ ಬಿ ಖಾತೆ ಅಂತ ಮಾಡಿದ್ದೀವಿ, ಕಾರ್ಪೊರೇಷನ್ ಕೊಟ್ಟಿದ್ದೀವಿ, ರೋಡ್ ಮಾಡ್ತಾ ಇದ್ದೀವಿ, ಕರೆಂಟ್ ಕೊಟ್ಟಿದ್ದೀವಿ, ನೀರ್ ಕೊಟ್ಟಿದ್ದೀವಿ, ಎಲ್ಲ ಡೆವಲಪ್ಮೆಂಟ್ ಆಗಿದೆ. ಈ ಹಳ್ಳಿಲಿ ಏನಾಗಿದೆ, ಎಲ್ಲ ಏನ್ ಮಾಡ್ಬಿಟ್ಟಿದ್ದಾರೆ ಅಧ್ಯಕ್ಷರೇ, ಈಗ ನಿಮ್ಗೂ ಗೊತ್ತಿರ್ತದೆ, ಈ ರೆವಿನ್ಯೂ ಸೈಟ್ ಫಾರ್ಮ್ ಮಾಡ್ಬಿಟ್ಟಿರ್ತಾರೆ. ಬರೀ ಸೈಟ್ ಮಾತ್ರ ರಿಜಿಸ್ಟರ್ ಮಾಡ್ತಾನೆ, thirty forty twenty thirty twenty forty thirty forty register ಮಾಡ್ತಾನೆ. ಈ ರೋಡ್ ನಿನ್ನ ನಮ್ಮ ಮುನಿಯಪ್ಪನ ಹೆಸರಲ್ಲೇ ಇರ್ತದೆ, ಪಾಣಿಲೇ ಇರ್ತದೆ. ಆ ಕಡೆ ಸೈಟ್ ಕೊಟ್ಬಿಟ್ಟವನೇ ಅವನು, ದುಡ್ಡು ವಸೂಲು ಮಾಡ್ಬಿಟ್ಟವನೆ, ರೋಡ್ ಮಾತ್ರ ಇರ್ತದೆ. ಪಾಣಿಯಲ್ಲಿ ತಿರ್ಗಾ ಅವನ ಹೆಸರು ಬರ್ತಾನೆ ಇರ್ತದೆ. ತಿರ್ಗಾ ಅವ್ನ ನ್ಯಾಯ ಆಡ್ಕೊಂಡು ಇದು ನಂದು, ಅವರಪ್ಪ ಬಂದ್ಬಿಟ್ಟ, ಮಗ ಬಂದ, ತಿರ್ಗಾ ಬಗ್ಳು ಪಾಣಿ ನನ್ನ ಹೆಸರು ಅಂದ್ಬಿಟ್ಟು ತಿರ್ಗಾ ಇನ್ನೊಂದು ಬಸವರಾಜಿಗೆ ಮಾರ್ಬಿಡೋದು. ಹಾ ಇಲ್ಲ ಆಗೋದು. ಅದಕ್ಕೆ ಏನಾದ್ರು ಮಾಡ್ಬೇಕು ಅಂತೇಳಿ ಈ ಫಸ್ಟ್ ನಾನು ಏನ್ ಮಾಡಿದೆ ಅಂದ್ರೆ, all roads I declared it as a government road. Road ಅಂತ ಇದ್ಮೇಲೆ ಅದು ಗೌರ್ಮೆಂಟ್ ರೋಡ್, ಅವನು ಪ್ರೈವೇಟ್ ರೋಡ್ ಆಗ್ಲಿಕ್ಕೆ ಅದು ಅದನ್ನ ಫಸ್ಟ್ ಇದನ್ನ ಡಿಕ್ಲೇರ್ ಮಾಡಿ ಎಲ್ಲ ಪಾಣಿಗಳಿಗೆ ಮಾಡಿ all private roads are government roads ಅಂತ ಡಿಕ್ಲೇರ್ ಮಾಡಿ first I took this. So ಇದನ್ನ ದಾಖಲೆಗಳೆಲ್ಲ ತೆಗೆದುಕೊಂಡು ಬಂದೆ. ಸಿಂಗಲ್ ಪ್ಲಾಟ್ಗಳಿಗೆಲ್ಲ ಅಪ್ರೂವಲ್ ಶುರು ಮಾಡಿದೆ. ಇದರಿಂದ ಏಳೂವರೆ ಲಕ್ಷ ಬಿ ಖಾತೆ ಇದೆ.
ಇದನ್ನ ಕನ್ವರ್ಟ್ ಮಾಡಿ ಅವ್ರಿಗೆ ಏ ಖಾತಾ ಮಾಡ್ಬೇಕು. ಎಲ್ಲ ಫೆಸಿಲಿಟೀಸ್ ಕೊಟ್ಬಿಟ್ಟಿದೀವಿ. ನಮ್ಮ ಕ್ಯಾಬಿನೆಟ್ ಅಲ್ಲೂ ನಮ್ಮ ಕೊಲೀಗ್ಸ್ನೆಲ್ಲ ಕೇಳಿದೆ, ಎಂ ಎಲ್ ಎಗಳು ಕೇಳಿದೆ, ಎಲ್ಲರೂ ಕೇಳಿದೆ. ಇದನ್ನ ನೋಡ್ಬಿಟ್ಟು ಸೊ ಪಬ್ಲಿಕ್ ಕೂಡ ಇದಕ್ಕೆ ಏನೇನು ಬೇಕೋ ಅಮ್ಯುನಿಟಿ ಕೊಟ್ಟಿದೀವಿ. ಅದರಲ್ಲಿ ಐದು ಪರ್ಸೆಂಟ್ ಅವ್ರಿಗೆ ಅಂಡ್ ಇದು ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ದುಡ್ಡು, ಫೈವ್ ಪರ್ಸೆಂಟ್ ಅಷ್ಟು ಕಟ್ಟಿಸ್ಕೊಂಡು ಅನ್ಡೆವಲಪ್ಮೆಂಟ್ ಲ್ಯಾಂಡು ಝೋನಲ್ ರೆಗ್ಯುಲೇಷನ್ ಪ್ರಕಾರ ಅವ್ರಿಗೆ ಮಾಡಿ ಏಖಾತ ಮಾಡೋದು ಅಂತ ತೀರ್ಮಾನ ಮಾಡಿದ್ವಿ. ಇದು ಬಹಳ ಜನಕ್ಕೆ ಏಳೂವರೆ ಲಕ್ಷ ಜನರಿಗೆ ಇದು ಅನುಕೂಲ ಆಗ್ತಾ ಇದೆ. ಇದೊಂದು ದೊಡ್ಡ ಇದಕ್ಕೆ ಇಪ್ಪತ್ತು ಗುಂಟೆ ಜನ ಅಂದ್ರೆ ಕುಟುಂಬದ ಪ್ರಾಪರ್ಟಿನೇ, you can let it property.
ಪುರಸಭೆಗಳಿಗೂ ಇದು ಬಿ ಖಾತೆದ್ದು ಸ್ವಲ್ಪ ಸಮಸ್ಯೆ ಆಗಿದೆ ಸರ್. ಅಲ್ಲಿ ಏನ್ ಮಾಡಿದಾರೆ, ಯಾರು ರಿಜಿಸ್ಟರ್ ಮಾಡ್ಕೊಂಡಿದಾರೆ ಆ ರಿಜಿಸ್ಟರ್ ಮಾಡ್ಕೊಂಡವ್ರಿಗೆ ಮಾತ್ರ ಅದು ಬಿ ಖಾತೆ ಕೊಡಬೇಕು. ಉಳಿದರು ಸೂರ್ಯ ಚಂದ್ರ ಇರೋವರೆಗೂ ತೊಂಬತ್ತೊಂಬತ್ತು ವರ್ಷ ಹಿಂಗೆಲ್ಲ ಬರ್ಕೊಂಡ್ಬಿಟ್ಟಾರೆ ಸರ್.
ಸರ್ ಸರ್ ಇಲ್ಲ ಇಲ್ಲ ಇದು ಏ- ಇದು ಸರ್ ಒಂದ್ ನಿಮಿಷ ಸರ್ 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 ಸಭಾಧ್ಯಕ್ಷರೇ, ಪುರಸಭೆ ನಗರಸಭೆಗಳಿಗೆಲ್ಲ ಬಿ ಖಾತೆ ಕೊಡೋದು ರಿಜಿಸ್ಟ್ರೇಷನ್ಸ್ ಮಾತ್ರ.
ಅದು ಒಂದು ನಮಗೆ ಬಹಳ ಸಮಸ್ಯೆ ಆಗಿದೆ. ಇದೇ ರೀತಿ ನಮಗೂ ಅದನ್ನ ಮಾಡ್ಲಿಕ್ಕೆ ಒಂದು ಆದೇಶ ಮಾಡಿ.
ಹೊಸದಾಗಿ ಈಗ ಲಾ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ವಿ. ಮಾನ್ಯ ಉಪಮುಖ್ಯಮಂತ್ರಿಗಳು ನಾವೆಲ್ಲ ಒಂದು ಕಮಿಟಿ ಮಾಡಿದ್ದೀವಿ. ನಮ್ಮ ಖಂಡ್ರೆ ಸಾಹೇಬ್ರ ಅಧ್ಯಕ್ಷತೆ ಇದೆ. ಎ ಖಾತೆ ಕೊಡೋದು ಆಮೇಲೆ, ಈಗ ರಿಜಿಸ್ಟರ್ ಆಗಿರೋದು ಬಿ ಖಾತೆ ಕೊಡೋದು ಫಸ್ಟ್ ಅಷ್ಟೇ. ಬಟ್ ಬಿ ಖಾತೆ ಕೊಟ್ಟಂತ ಜಾಗಗಳಿಗೆ ಪ್ಲಾನ್ ಸ್ಯಾಂಕ್ಷನ್ಸ್ ಕೊಡುವಂಥದ್ದಿಲ್ಲ ಈಗ. ಅದನ್ನು ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈಗ ಲಾ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ. ಅವ್ರು ಅಲ್ಲಿಂದ ಸಲಹೆ ಕೊಟ್ಮೇಲೆ ಅದಾದ್ಮೇಲೆ ಮಾಡ್ತೀವಿ.
ಎಸ್ ಸರ್, ಅದು ಆಗ್ಬೇಕು.
ಅದು ಬೆಂಗಳೂರಲ್ಲಿ ಮಾಡ್ತಾ ಇದ್ರೆ ಅದು ಇಡೀ ರಾಜ್ಯಕ್ಕೆ ಆಮೇಲೆ ಮಾಡ್ತೀವಿ.
ಅಂದ್ರೆ ಎಲ್ಲರಿಗೂ ಕೂಡ ಸರಿ ಆಗ್ತದೆ, ಎಲ್ಲರ ಸಮಸ್ಯೆನೂ ಇದೆ.
ಅಧ್ಯಕ್ಷರೇ, ನೀವೇನೋ ಈ ಚೇರಲ್ಲಿ ಕೂತ್ಕೊಂಡು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ, ನಿಮ್ ಜೊತೆಗೆ ಎಲ್ಲ ಎಂ ಎಲ್ ಎಗಳು ಇದಾಗಬೇಕು ಅಂತೇಳಿ ನಮ್ಮ ಎಂ ಎಲ್ ಎಗಳೆಲ್ಲ ಕೂಡ ನಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ.
Thank you.
Including panchayat level ಅಲ್ಲೂ ಕೂಡ ಇದಕ್ಕೊಂದು ಗ್ರಾಮ ಪಂಚಾಯತಿ ಮತ್ತು ಅರ್ಬನ್ ಲೋಕಲ್ ಬಾಡಿ ಎಲ್ಲ ಕೂಡ ಇದನ್ನ ಮಾಡಬೇಕು.
Yes sir, yes sir, yes.
ಕಾರ್ಪೊರೇಷನ್ಗಳಲ್ಲಿ ಬೆಂಗಳೂರು ಅಲ್ಲದೆ ಮಾಡಬೇಕು, ಇದನ್ನ ಸೆಟ್ರೇಟ್ ಮಾಡಬೇಕು ಅಂತ. ಯಾಕೆಂದ್ರೆ ಈ ಪ್ರಾಬ್ಲಮ್ ಅಲ್ಲೂ ಇದೆ, ಅಲ್ಲೂ ಇದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದೀವಿ. ಸೊ ಇನ್ನ ಮಿಕ್ಕಿದ್ದು ಕೆಲವರು ಇದು ಇಪ್ಪತ್ತು ಗುಂಟೆವರೆಗೂ ಕೂಡ ಇದ್ರ ಬಗ್ಗೆ ರೆಗ್ಯುಲೇಷನ್ಸ್ ಮಾಡಲಿಕ್ಕೆ ಅವರು ಲೆಕ್ಕ ಇರಲಿಲ್ಲ ಅವ್ರಿಗೆ. ಆಮೇಲೆ ಒಂದ್ ಎಕರೆ ಮೇಲೆ ಅವ್ರಿಗೆ ಅವರು ಒಂದಷ್ಟು ಫಿಫ್ಟಿ ಒಂದು ಟೆನ್ ಪರ್ಸೆಂಟ್ ಆರು ಜಾಗ, ಫೈವ್ ಪರ್ಸೆಂಟ್ ಆರು ಜಾಗ ಬಿಟ್ಕೊಡ್ಬೇಕು. ಅದಾದ್ಮೇಲೆ ಮಿಕ್ಕಿದ್ದು ರೆಗ್ಯುಲೇಷನ್ಸ್ ಇದೆ ಫಿಫ್ಟೀನ್ ಪರ್ಸೆಂಟ್ ಅಂತ ಕೂಡ ಇದೆ. ಇದಲ್ಲದೆ ಪ್ರೀಮಿಯಂ ಎಫ್ I R ಅಂತೇಳಿ bjp ಗೌರ್ಮೆಂಟ್ ಅಂತ ತೆಗೆದುಕೊಂಡು ಬಂದ್ರು. ಫಿಫ್ಟಿ ಪರ್ಸೆಂಟ್ ಮಾಡಬೇಕು, ಅದಕ್ಕೊಂದು ಪ್ರೀಮಿಯಂ ಬಾಂಬೆಲಿದೆ, ಬೇರೆ ಬೇರೆ ಕಡೆ ಎಲ್ಲ ಇದೆ, ಅಹಮದಾಬಾದ್ ಇದೆ, ಚೆನ್ನೈಲಿದೆ, ಎಲ್ಲ ಇದೆ, ಮಂಗಳೂರಲ್ಲೂ ಇದೆ. ಆಲ್ರೆಡಿ ಮಂಗಳೂರಲ್ಲಿ ಇದೆ, ನಮ್ಮ ಮಂಗಳೂರು ಎಂ ಎಲ್ ಎಸ್ಗೆಲ್ಲ ಗೊತ್ತಿದೆ, ಅದಿದೆ. ಅದನ್ನ ಇಲ್ಲಿ ಮಾಡಬಾರ್ದು ಅಂತ ನಾನು ಇಲ್ಲೊಂದು ಅಮೆಂಡ್ಮೆಂಟ್ ತೆಗೆದುಕೊಂಡು ಬಂದೆ, ಎಲ್ಲ ಒಪ್ಕೊಂಡ್ರು, ಸ್ವಲ್ಪ ರೆಡ್ಯೂಸ್ ಮಾಡಿ. ಆಮೇಲೆ ಗವರ್ನರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಗವರ್ನರ್ ಅದನ್ನ ಇಲ್ಲ ಆಗಲ್ಲ, ಅದೇನೋ ನೀವೆಲ್ಲ ದುಡ್ಡು ವಸೂಲು ಮಾಡ್ಬಿಟ್ಟು ಅದೆಲ್ಲ ಕಳ್ಸ್ಬಿಡ್ತಾ ಇದ್ದೀರಂತೆ ಮಹಾರಾಷ್ಟ್ರಗೆ ಅಂತೇಳಿ ಕೊನೆಗೆ ಪೇಪರ್ಲೆಲ್ಲ ಬಂತು. ನಾನು ಗವರ್ನರ್ ಕೇಳಿದೆ, ಅಲ್ಲ ಸ್ವಾಮಿ, bjp ಗೌರ್ಮೆಂಟ್ ಇದ್ದಾಗ ಬಂದು ಆರ್ಡರ್ ಪಾಸ್ ಆಗಿ ಆಕ್ಟಲ್ಲಿದೆ, ಈಗಾಗಲೇ ಇಂಪ್ಲಿಮೆಂಟ್ ಆಗಿದೆ, ನೀವು ಸಂತೋಷದಿಂದ ಕ್ಲಿಯರ್ ಮಾಡಿದ್ರೆ ನಾನು ಅದನ್ನ ಮಾಡ್ತೀನಿ, ನೀವು ಮಾಡಲಿಲ್ಲ ಅಂದ್ರೆ bjp ಗೌರ್ಮೆಂಟ್ ಇದೆ ಅದನ್ನೇ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಈ ಅದನ್ನೇ ಇಂಪ್ಲಿಮೆಂಟ್ ಮಾಡಿದ್ದೀನಿ. ಇವ್ರೇನ್ ಮಾಡಿದ್ರು ಅದನ್ನೇ ಇಂಪ್ಲಿಮೆಂಟ್ ಮಾಡಿದ್ದೀನಿ.
ಈಗ ಅಲ್ಲೇ ಇದಾಗಿದೆ. ಕೋರ್ಟಲ್ಲಿ ಯಾರೋ ಒಬ್ಬ ಇದೆ. ಈಗ already this is been implemented in different part of the state. ಮಂಗಳೂರವರೆಲ್ಲ implement ಮಾಡ್ಕೊಂಡು ಈಗಾಗಲೇ ಉಪಯೋಗಿಸ್ತಾ ಇದ್ದಾರೆ, ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಮಗೂ ಅದಕ್ಕೊಂದು ಎರಡು ಮೂರು ಸಾವಿರ ಕೋಟಿ ಬರ್ತದೆ ಅನ್ನೋದು ನನಗೊಂದು ನಂಬಿಕೆ ಇದೆ. ಒಂದು ಐದು ಸಾವಿರ ಕೋಟಿವರೆಗೂ ಬೆಂಗಳೂರಿಗೆ ಕಲೆಕ್ಷನ್ ಆಗ್ಬೋದು ಅನ್ನೋದು ಕೂಡ ಒಂದು ನಂಬಿಕೆ ಇದೆ. I am just waiting. ಕೋರ್ಟಲ್ಲಿ ನಾಳೆ ಏನೋ ಕೇಸ್ ಇದೆ, ಯಾರೋ ಟಿ ಡಿ ಆರ್ ಅವ್ರಿಗೆ ವ್ಯಾಲ್ಯೂ ಹೊಂಟೋಯ್ತದೆ ಅಂತ ಅರ್ಜಿ ಹಾಕೊಂಡಿದ್ದೇನೆ, ಅದು ಕೂಡ ಆಗ್ತದೆ. ಸೊ ಹಂಗೆ ಇದಲ್ಲದೆ ನಾವು ಜಿ ಬಿ ಎ ಮಾಡಿರೋದು ಅವ್ರಿಗೆಲ್ಲ ಪಾಪ ಸಹಕಾರ ಕೊಟ್ಟಿದ್ದಾರೆ. I should thank all the leaders of the opposition party, whichever may be. Public ಅಲ್ಲಿ ಏನೋ ಮಾತಾಡ್ತಾರೆ, ನಾನು ಅದಕ್ಕೆ ಮಿಸ್ಟೇಕ್ ಮಾಡ್ಕೊಳ್ದಿರ ಎಲ್ಲ ಕೋಆಪರೇಷನ್ ಮಾಡಿದ್ದಾರೆ. ಇನ್ನು ಮುಂದಕ್ಕೂ ಕೂಡ ಕೆಲವು ವಾರ್ಡು ಮತ್ತೊಂದು ಕೆಲವೆಲ್ಲ ಮಾಡಬೇಕಾಗ್ತದೆ. I will take them into confidence. ಇದರಲ್ಲಿ ಏನು ಬಾರ್ಡಿಗೆ ಏನು ಯಾರು ಇಲ್ಲಿದ್ದವ್ರು ಅಲ್ಲಿರ್ತಾರೆ, ಹಳ್ಳಿಗಳಲ್ಲಿ ಅಲ್ಲಿ ಲೋಕಲಲ್ಲೆಲ್ಲ ಸುಮ್ಮನೆ ನಾವು ನಾವಿಲ್ಲಿ ಬಡ್ದಾಡೋದಷ್ಟೇ, ಅಲ್ಲೆಲ್ಲ ಒಂದೇ, ಎಲ್ಲ ಕಾರ್ಪೊರೇಟರ್ಗಳು ಒಂದೇ, ಆಮೇಲೆ ಎಲ್ಲ ಎಮ್ ಎಲ್ ಎಗಳು ಒಂದೇ, ಅವ್ರದ್ದು ಒಂದು ಒಂದೇ ತರ ವಾತಾವರಣ ಇದೆ, ಕಾರ್ಪೊರೇಟರ್ಗಳು ಒಂದೇ ಇರುತ್ತೆ. ಅವ್ರದೇ ಎಲ್ಲ ಏನಾರ ಮಾಡಿ ಕೋರ್ಟ್ ಕೇಸ್ ಹಾಕಿದ್ರು, ಬಟ್ ಅಫಿಡವಿಟ್ ಫೈಲ್ ಮಾಡಿದೆ, ಇದು ಜಾಸ್ತಿ ದಿನ ಇಟ್ಕೊಳ್ಳೋದು ಸರಿ ಇಲ್ಲ ಅಂತ ಹದಿನೈದು ಮೇಗೆ ಇದನ್ನು ಇಂಪ್ಲಿಮೆಂಟ್ ಮಾಡಿದೀವಿ. ಡ್ರಾಫ್ಟ್ ನೋಟಿಫಿಕೇಶನ್ ಹತ್ತೊಂಬತ್ತು ಜುಲೈಗೆ ಆಗಿದೆ, ಸಬ್ಜೆಕ್ಷನ್ ಬರ್ತಾ ಇದೆ. ಎಪ್ಪತ್ನಾಲ್ಕನೇ ತಿದ್ದುಪಡಿಯಲ್ಲಿ ಯಾವುದು ಕೂಡ ಬದಲಾವಣೆ ಆಗಬಾರ್ದು. ಯಾಕೆಂದ್ರೆ ನಾನೊಬ್ಬ ಎಪ್ಪತ್ನಾಲ್ಕು ಎಪ್ಪತ್ತೈದನೇ ತಿದ್ದುಪಡಿ ಎಪ್ಪತ್ಮೂರು ಎಪ್ಪತ್ನಾಲ್ಕು ನಾನೊಬ್ಬ ಫಲಾನುಭವಿ, ನಾನೊಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದವನು, ತಾಲೂಕ್ ಪಂಚಾಯತಿ ಅಧ್ಯಕ್ಷ ಇದ್ದವನು, ನಾನು ಎಲ್ಲ ನನಗೆ ಗೊತ್ತಿದೆ. ಅವ್ರಿಗೆ ಸ್ಟ್ರೆಂತ್ ಕೊಡಬೇಕು, ನಾವು ಗೌರ್ಮೆಂಟ್ ಅವ್ರು ಇಂಟರ್ಫಿಯರ್ ಆಗಬಾರ್ದು. ಅದು ಮಾಡದೆ ನಾವು ಮಾಡಿದೀವಿ. ಅದಕ್ಕೆ ಈಗಾಗಲೇ ಎಲೆಕ್ಷನ್ಸ್ಗೆ ಈಗಾಗಲೇ ಸಿದ್ಧತೆಯನ್ನು ನಾವು ಮಾಡ್ತಾ ಇದ್ದೀವಿ. ಎಲೆಕ್ಟ್ರಲ್ ರೋಲ್ ವಿಚಾರಕ್ಕೂ ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಪರ್ಮಿಷನ್ ನಾನು ಸೈನ್ ಹಾಕಿ ಕೊಟ್ಬಿಟ್ಟಿದ್ದೀನಿ. ಅವರು ಕರೀತಾರೆ, ಇರೋ ಅಂತ ಎಕ್ಸಿಸ್ಟಿಂಗ್ ರೋಲ್ನ ಸ್ವಲ್ಪ ರೆಕ್ಟಿಫೈ ಮಾಡ್ತಾರೆ, ರೆಕ್ಟಿಫೈ ಮಾಡ್ಬಿಟ್ಟು ಎಲೆಕ್ಷನ್ಸ್ನ ಕಂಡಕ್ಟ್ ಮಾಡ್ತಾರೆ. ಇದಲ್ಲದೆ ಬೆಂಗಳೂರಿಗೆ ಒಂದು ಬಿ ಸ್ಮೈಲ್ ಅಂತೇಳಿ Bangalore Smart City Infrastructure Limited ಅಂತ ಒಂದು ಹೊಸ ಕಂಪನಿನ ಮಾಡಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, ಅಂದ್ರೆ ಏನಾಗ್ತದೆ, ಒಂದೊಂದು ಕಾರ್ಪೊರೇಷನ್ಗೂ ಇನ್ನೊಂದು ಕಾರ್ಪೊರೇಷನ್ಗೂ ದೊಡ್ಡ ಪ್ರಾಜೆಕ್ಟ್ಗಳು, ರೋಡು ಹಿಂದೆ ಬಿ ಡಿ ಒ ಕೈಲಿ ಎಲ್ಲ ಮಾಡಿಸ್ತಾ ಇದ್ರು. ಈಗ ನೋಡಿ, ನಾವು ಇದರಿಂದ ಬರ್ತಾ ಇದೀವಿ, ಏರ್ಪೋರ್ಟ್ ಇಂದ ಬರ್ತಾ ಇದೀವಿ. ಅಲ್ಲಿಂದ ಬರ್ಬೇಕಾದ್ರೆ ಏರ್ಪೋರ್ಟ್ ಇಂದ ಶುರು ಮಾಡಿ ಎಲೆಕ್ಟ್ರಿಕ್ ಇಲ್ಲಿವರೆಗೂ ಹೆಬ್ಬಾಳವರೆಗೂ ಬರ್ತದೆ. ಅಲ್ಲಿ ಮೂರ್ನಾಲ್ಕು ಏರಿಯಾಗಳು ಡಿವೈಡ್ ಆಗೋಯ್ತದೆ. ಈ ಕಡೆ ನಮ್ಮ ನೆಲಮಂಗಲ ರೋಡ್ ಇಂದ ಬರ್ತಾ ಇದೀವಿ, ಅಲ್ಲೊಂದು ಫ್ಲೈಓವರ್ ಇದೆ. ಮೂರ್ನಾಲ್ಕು ದೊಡ್ಡ ದೊಡ್ಡ ಪ್ರಾಜೆಕ್ಟ್, ಎಲೆಕ್ಟ್ರಾನಿಕ್ ಸಿಟಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್. ಸೊ ಹಿಂಗ್ ಬೇಕಾದಷ್ಟು ಮಾಡ್ಬೇಕು. ಈಗ ಟನಲ್ ಹೊರಟಿದೀವಿ, ಹದಿನೇಳುವರೆ ಕಿಲೋಮೀಟರ್ ಅಲ್ಲಿ ಶುರು ಆಯ್ತದೆ, ಹೆಬ್ಬಾಳ ಶುರು ಆಯ್ತದೆ. ಎತ್ಕೊಂಡೋಗಿ ಕೃಷ್ಣ ಬೈರೂರು ಕಾನ್ಸ್ಟಿಟ್ಯೂನ್ಸಿ, ವಿಶ್ವನಾಥ್ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಸೇರಿ ಇದನ್ನೆಲ್ಲ ಹೋಗಿ ಅಲ್ಲಿ ಸಿಲ್ಕ್ ಬೋರ್ಡ್ವರೆಗೂ. ಸೊ ಇಂಥವೆಲ್ಲ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, buffer road, elevated corridor, white topping, ಇಂಥ ದೊಡ್ಡ ದೊಡ್ಡ ಬೆಂಗಳೂರಿಗೆ ದೊಡ್ಡ ದೊಡ್ಡ ಆಕರ್ಷಕ ಪ್ರಾಜೆಕ್ಟ್ ಒಂದೇ ಕಾರ್ಪೊರೇಷನ್ ಮಾಡಕ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ಸರ್ಕಾರನೇ ದುಡ್ಡು ಕೊಟ್ಟು ಕೆಲವು.